Hello guys, welcome to my channel. Just ಇವಾಗ ಎದ್ದೆ ನಿಂತೆ. ಆಫೀಸಿಗೆ ಬೇರೆ ಟೈಮ್ ಆಗಿಬಿಟ್ಟಿದೆ, ಎದ್ದಿದ್ದೆ ಲೇಟ್ ಆಗ್ಬಿಡ್ತು. ಬ್ರಷ್ ಮಾಡ್ಕೊಂಡು ಇವಾಗ ಹೊರಡಬೇಕು ಆಫೀಸ್ಗೆ.
ಎಲ್ಲ ರೆಡಿಯಾಗಿ ಒಂದೇ ಸಲ ಹೊರಟೆ.
ಗಾಡಿ ಒಂದಿನ ಒರ್ಸಲ್ಲ, ಅದು ಸಖತ್ತು ಧೂಳು ಕೊಡ್ತಿರುತ್ತೆ. ಒರೆಸ್ಕೊಂಡು ಒರೆಸ್ಕೊಂಡು ಇಟ್ಕೊಂಡ್ರೆ ಕ್ಲೀನಾಗಿರುತ್ತೆ. ಬನ್ನಿ, ಟೈಮ್ ಆಯಿತು, ಹೊರಡೋಣ. ಆಫೀಸ್ಗೆಲ್ಲ ಟೈಮ್ ಆಗಿಬಿಡುತ್ತೆ ಇವಾಗಲೇ. ಕೊಲೀಗ್ ಅವ್ರು ಕಾಯ್ತಿದ್ದಾರೆ, ನಾವು ಅವ್ರ ಜೊತೆಗೆ ಹೋಗ್ತಾ ಇದ್ದೀವಿ. ಆಫೀಸ್ ಮುಗಿಸ್ಕೊಂಡ್ರೆ ಇಷ್ಟೊತ್ತಾಯಿತು. ಎಲ್ಲ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು Davanagere ಹೊರಡ್ತಾ ಇದ್ದೀನಿ. ನಮ್ಮವಳಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸ್. ಝೀ ಕೋಡ್ ಕಾಣಿಸ್ತಲ್ಲ, ಅಲ್ಲಿ ಬಟ್ಟೆಗಳು ಚೆನ್ನಾಗಿದೆ ಅಂತಾರೆ, ಒಂದ್ಸಲಿ ತಗೋಬೇಕು ಯಾವಾಗಾರ ಒಂದ್ಸಲಿ. ಇವಾಗ Davanagere ಎಂಟ್ರಿ ಆದ್ವಿ, ಒಳಗೆ ಹೋಗ್ತಾ ಇದೆ. ಬಸ್ ಸ್ಟ್ಯಾಂಡ್ ಎಂಟ್ರಿ ಹೊರಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಜನಗಳು ಬಂದಿದ್ದಾರೆ, ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಅಡ್ಡ ಹಾಕಿದ್ದಾರೆ ಬ್ಯಾರಿಕೇಡೆಲ್ಲ. ಜನ ಬರ್ತಾ ಇದ್ದಾರೆ ಅನ್ಸುತ್ತೆ ಇನ್ನು. ಈ ರೋಡ್ ಖಾಲಿ, ಅಲ್ಲಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಎಲ್ಲನೂ. ಜನಗಳು ಇನ್ನೂ ಬರ್ತಾ ಇದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದ್ದಾರೆ ಜನಗಳು. ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜನಗಳು ಜಾಸ್ತಿ ಬರ್ತಾ ಇದ್ದಂಗೆ ಇದ್ದಾರೆ.
ಫುಲ್ಲು ಜೋರಿದೆ Davanagere.
ನಾವು ಅಲ್ಲಿ ಬಾವುಟಗಳು ಅಲ್ಲೇ ಕಾಣ್ತಾ ಇದ್ದಾವೆ. ಜಯದೇವ ಸರ್ಕಲ್ಲಿಂದ ಈ ಸೈಡಿಂದ ಹೋಗುತ್ತೆ ಅನ್ಸುತ್ತೆ. ಮುಂದೆ ಹೋದಂಗೆ ಹೋದಂಗೆ ಜನ ಇದ್ದಾರೆ. ಇಲ್ಲಿ ಪಟಾಕಿ ಹಚ್ಚಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಅಲ್ಲಿ ಹಚ್ಚೇ ಬಿಟ್ರು. ಯಾವ ಪಟಾಕಿ ಹತ್ತಿದ್ರು ಅಂತ ನೋಡಿದ್ಮೇಲೆ ಅಲ್ಲಿ ರೇಣುಕಾಚಾರ್ಯರು ಬಂದಿದ್ದಾರೆ. ಅವರಿಗೆಲ್ಲ ಸನ್ಮಾನ ಮಾಡಿ, ಅದೇ ಪೇಟ ಗೀಟ ಹಾಕಿ, ಶಾಲು ಗೀಲು ಎಲ್ಲ ಹೊದಿಸಿ, ಫುಲ್ಲು ಜನ, ಕ್ರೌಡ್ ಅಂದ್ರೆ ಸಖತ್ತು ಕ್ರೌಡ್ ಇದ್ದಾರೆ ಅಲ್ಲಂತೂ. ಅಲ್ಲಿ ಕಾಣಿಸ್ತಾ ಇದ್ದಾರೆ, ಪೇಟ ಹಾಕ್ತಾ ಇದ್ದಾರೆ ಇವಾಗ. ಬನ್ನಿ ಇವಾಗ ಮುಂದಕ್ಕೆ ಹೋಗೋಣ. ಇಲ್ಲಿಂದ ಅಲ್ಲೇ ಸ್ಟಾರ್ಟ್ ಆಗ್ತಾ ಇದ್ರೆ ಬರ್ತಾ ಇದ್ದಾರೆ ಜನಗಳು, ಏನು ಅಷ್ಟೇನು ಕಡಿಮೆ ಇಲ್ಲ, ಬರ್ತಾ ಇದ್ದಾರೆ. ಬಟ್ ಈಗ DJ ಇಲ್ಲ ಅಂತ ಸ್ವಲ್ಪ ಜನಗಳು ಕಡಿಮೆ ಆದಂಗೆ ಕಾಣ್ತಾ ಇದ್ದಾರೆ. ಮುಂದಕ್ಕೆ ಹೋದಂಗೆ ಹೋದಾಗ ಡೋಲ್ಗಳು ಬಾರಿಸ್ತಿದ್ದಾರೆ, ಎಲ್ಲ ಬಾರಿಸ್ತಿದ್ದಾರೆ. ನೋಡ್ರಿ ಅಲ್ಲಿ ಕುಣಿತಾ ಇದ್ದಾರೆ ಎಲ್ಲರೂ. ಎಲ್ಲೆಲ್ಲಿ ಡೋರ್ ಬಾರಿಸ್ತಿದಾರೋ ಅಲ್ಲೆಲ್ಲ ಜನಗಳು ನಿಂತು ನಿಂತು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಸಲ DJಗೆ ಪರ್ಮಿಷನ್ ಕೊಟ್ಟಿದ್ರೆ ಚೆನ್ನಾಗಿತ್ತು, ಬಟ್ ಕೊಡ್ತಾ ಇಲ್ಲ. ಎಲ್ಲ ಕಡೆ ಜನನೂ ಜನ ನಿಂತಿದ್ದಾರೆ. ಇಲ್ಲಿ ಯಾರು ಸೇಮ್ ನೋಡೋಕ್ ದುನಿಯಾ ವಿಜಯ್ ಕಾಣದ ಎತ್ಕೊಂಡು ಹೆಗಲ ಮೇಲೆ ಎತ್ಕೊಂಡು ಕುಣಿತಾ ಇದ್ದಾರೆ ಜನರು. ಅಲ್ಲೇ ಸೈಡ್ ಡಿವೈಡರ್ ಇರುತ್ತೆ, ಅದ್ರ ಮೇಲೆ ನಿಂತ್ಕೊಂಡು ಅಲ್ಲೇ ಕಾಯ್ತಾ ಇದ್ದಾರೆ ಗಣೇಶ ಬರೋಕೆ. ಬಟ್ ಇಲ್ಲಿ ಬರೋಷ್ಟೊತ್ತು ಲೇಟ್ ಆಗೇ ಆಗುತ್ತೆ. ಎಲ್ಲ ಲೇಡೀಸು ಎಲ್ಲ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಬಾವುಟ ಬಂತು.
ಎಲ್ಲಿಂದಲೇ ರೇಣುಕಾಚಾರ್ಯವ್ರು ಕಾಣಿಸ್ತಾರೆ, ಕಾರ್ ಮೇಲೆ ಬರ್ತಾ ಇದ್ದಾರೆ ರೇಣುಕಾಚಾರ್ಯರು. ಇದು ಅಶೋಕ ಸರ್ಕಲ್ ಇದೆಯಲ್ಲ, ಅಲ್ಲಿ ಬಂದೆ. ಮಲ್ಲಿಕಾರ್ಜುನ ಅವ್ರ ಬರ್ತಡೇ ಅನ್ಸುತ್ತೆ, ಅಲ್ಲೇ ಸ್ಟ್ಯಾಚು ಎಲ್ಲ ಹಾಕ್ಬಿಟ್ಟಿದ್ದಾರೆ. ಕಾಮನ್ ಬಿಲ್ ನೋಡಿ ಏನ್ ಚೆನ್ನಾಗಿ ಕಾಣ್ತಾ ಇದೆ. ಜನಗಳು ಇನ್ನೂ ಬರ್ತಾ ಇದ್ದಾರೆ, ಬಟ್ ಗಣೇಶ ಇನ್ನೂ ಬಂದಿಲ್ಲ. ನಾನು ಎಷ್ಟೋ ತನಕ ನಿಂತ್ಕೊಂಡೆ. ಈ ಸೈಕಲ್ ಮೇಲೆ ಕನ್ನಡದ ಬಗ್ಗೆ ಎಷ್ಟೆಷ್ಟು ಏನೇನಿದಾವೆ, ಸಂವಿಧಾನ ಶಿಲ್ಪಿಗಳು ಎಲ್ಲರದು ಹಾಕೊಂಡು ಬನ್ನಿ ಮುಂದಕ್ಕೆ ಹೋಗೋಣ. ಹಂಗೆ ಮುಂದಕ್ಕೆ ಹೋದ್ರೆ ಇದು bus stand, private bus stand ಬರುತ್ತಲ್ಲ ಆ ಸೈಡಿಂದ ಅದು. ಮುಂದಕ್ಕೆ ಹೋದ್ರು ಇಲ್ಲಿ ಜನಗಳು ಕಾಯ್ಕೊಂಡು ಕೂತಾರೆ, ಇನ್ನು Ganapathi ಮಾತ್ರ ಬಂದಿಲ್ಲ. ಈ ಡ್ರಮ್ ಸೆಟ್ ಅವನು ಕೂದಲು ಕಾಣ್ತಾನಲ್ಲ, ಅವ್ನು ಬಡ್ದ ಬಡ್ದ ಏನಂತ ಬಡ್ದ ಅಂದ್ರೆ ಸಖತ್ತಾಗಿ ಬಡ್ದ. ರೈಲ್ವೆ ಸ್ಟೇಷನ್ ಮುಂದ್ಗಡೆ ಅಲ್ಲೇ ಕಾಯ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ ಡಿವೈಡರ್ ಮೇಲೆ. ಇದು ವರ್ಣ ಟಾಕೀಸ್ಗೆ ಹೋಗೋ ರೋಡು, ಇಲ್ಲೂ ಅಷ್ಟೇ. Ganapathi ಲೇಟಾಗಿ ಬರುತ್ತೆ ಅಂದರು, ಅದಕ್ಕೆ ಮನೆಗೆ ಹೋಗಿ ಬರೋಣ ಅಂತ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ.
ಹಾಲು ತರಕ್ಕೆ ಹೋಗ್ತಾ ಇದೀನಿ. ನಮ್ಮ ಹೆಂಡ್ರು ಕೈ ಹಿಡ್ಕೊಂಡು ಕೈ ಬಿಡಂಗಿಲ್ಲ, ಬಂದಿದ್ನ ಹಿಡ್ಕೊಂಬಿಟ್ಟಳಕ್ಕ. Ganapathi ಬರೋದು ಲೇಟ್ ಆಗ್ಬಿಡ್ತು, ಹಂಗಾಗಿ ಅಲ್ಲಿಂದ ಬಂದರು Ganapathi ನೋಡೋಕ್ಕಾಗಲಿಲ್ಲ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Good night.